Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ microbes in human welfare ಈ ಚಾಪ್ಟರ್ ಏನಿದೆ ಇದರಲ್ಲಿ ಬರುವಂಥ 5 ಮಾರ್ಕ್ ಇಂಪಾರ್ಟೆಂಟ್ ಕ್ವಶನ್ಸ್ನ ಹೇಳ್ತಾ ಇದ್ದೀನಿ. ಹಾಗೆ ಇದರಲ್ಲೇ 3 ಮಾರ್ಕ್ಸ್ ಕ್ವಶನ್ಸ್ ಏನು ಬರುತ್ತೆ ಅದನ್ನು ಕೂಡ ಕವರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಿಮಗೆ ಡೆಫಿನೆಟ್ಲಿ ಎಕ್ಸಾಮಿಗೆ ಈ ಕ್ವಶನ್ಸ್ ಏನಿದೆ ಇದು ನಾನಿವತ್ತು ಹಾಕ್ತಾ ಇರೋದು ಅದು ಹೆಲ್ಪ್ ಆಗೇ ಆಗುತ್ತೆ. ಇದಕ್ಕಿಂತ ಮುಂಚೆ ಪ್ರೀವಿಯಸ್ ವಿಡಿಯೋದಲ್ಲಿ ನಾನು ಇನ್ನೂ 2 ಇಂಪಾರ್ಟೆಂಟ್ ಕ್ವಶನ್ಸ್ ಏನಿದೆ 5 ಮಾರ್ಕ್ಸ್ ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ ಅದನ್ನು ಆಲ್ರೆಡಿ ಹಾಕಿದ್ದೀನಿ. ಆ ವಿಡಿಯೋನ ನೋಡ್ಕೊಳ್ಳಿ. ಅದರಲ್ಲೂ ಕ್ವಶನ್ ಬರಬಹುದು, ಇದೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ನಾನು ಆಲ್ಮೋಸ್ಟ್ ಎಲ್ಲ ಇದು ಈ ಚಾಪ್ಟರಲ್ಲಿ ಬರುವಂಥ ಇಂಪಾರ್ಟೆಂಟ್ 5 ಮಾರ್ಕ್ ಕ್ವಶನ್ಸ್ ಮತ್ತು 3 ಮಾರ್ಕ್ ಕ್ವಶನ್ಸ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ಈ ಲೆಸನ್ ಏನಿದೆ ಇದು ತುಂಬಾ ಸಿಂಪಲ್ ಆಗಿದೆ, ಈಸಿಯಾಗಿರುವಂಥ ಚಾಪ್ಟರ್. ಇದನ್ನು ಮಿಸ್ ಮಾಡೋದೇ ಬೇಡ. ಯಾಕೆಂತಂದರೆ 8 ಮಾರ್ಕ್ಸ್ ಈಸಿಯಾಗಿ ಸಿಗುವಂಥ ಒಂದು ಲೆಸನ್ನ ನೀವು ಸ್ಕಿಪ್ ಮಾಡಿದರೆ ಅರ್ಥ ಆಗ್ತಿಲ್ಲ ಅಂತನೋ ಅಥವಾ ಎಕ್ಸ್ಟ್ರಾ ಇನ್ನೂ ಆಪ್ಷನ್ಸ್ ಎಲ್ಲ ಇರುತ್ತಲ್ಲ ಅದನ್ನು ಅಟೆಂಡ್ ಮಾಡ್ಕೊಳ್ಳೋಣ, ಇದನ್ನು ಬಿಟ್ಬಿಡೋಣ ಅಂತ ಏನಾದರೂ ನೀವೇನಾದರೂ ಈ ಲೆಸನ್ನ ಸ್ಕಿಪ್ ಮಾಡಿದರೆ ಡೆಫಿನೆಟ್ಲಿ ನಿಮ್ಮ ಏನಿದೆ ನಿಮ್ಮ ಥಿಂಕಿಂಗ್ ಅದನ್ನು ಚೇಂಜ್ ಮಾಡಿಕೊಂಡು ಈ ಲೆಸನ್ನ ಮಿಸ್ ಮಾಡದೆ ಕಲ್ತ್ಕೊಳ್ಳಿ. ಸ್ವಲ್ಪ ಇಲ್ಲಿ ಬರುವಂಥ ಒಂದು ಮೈಕ್ರೋ ಆರ್ಗನಿಸಮ್ಸ್ ಹೆಸರುಗಳೇನಿದೆ ಅದು ನಿಮಗೆ ಕನ್ಫ್ಯೂಸ್ ಮಾಡಬಹುದು. ಬಟ್ ರಿಪೀಟೆಡ್ಲಿ ನೀವು ರಿವೈಸ್ ಮಾಡ್ತಾ ಹೋಗಿಬಿಟ್ರೆ, ನೀವು 2-3 ದಿನ ಇದನ್ನು ರಿವೈಸ್ ಮಾಡಿಬಿಟ್ರೆ ಅದನ್ನು ಕಂಪ್ಲೀಟಾಗಿ ನಿಮ್ಮ ತಲೆಯಲ್ಲಿ ಉಳ್ಕೊಂಬಿಡುತ್ತೆ. ಹಾಗೇನು ಕನ್ಫ್ಯೂಷನ್ ಇಲ್ಲದೆ ನೀವು ಆನ್ಸರ್ ಮಾಡ್ಬೋದು. ಯೂಶಲಿ MCQ ಅಲ್ಲೂ ಕೇಳ್ಬೋದು ಮತ್ತು 2 or 3 ಮಾರ್ಕ್ಸಲ್ಲೂ ಕೇಳುವಂಥ ಚಾನ್ಸಸ್ ಇರೋದ್ರಿಂದ ಇವತ್ತಿನ ಟಾಪಿಕ್ನ ನೀವು ಸ್ವಲ್ಪ ಕೇರ್ಫುಲ್ಲಾಗಿ ಕೇಳಿಸ್ಕೊಳ್ಬೇಕಾಗುತ್ತೆ. ಫಸ್ಟಿಗೆ ನಾನು ತೊಗೊಂಡ್ರಂಥ ಕ್ವಶನ್ ಏನಂದರೆ, explain the role of microbes in household products. ಇದನ್ನು ಕೂಡ 5 ಮಾರ್ಕ್ಸ್ ಕ್ವಶನ್ ಆಗಿ ಕೆಲವೊಂದು ಸಲ ಪೇಪರಲ್ಲಿ ಕೊಟ್ಟಿದ್ದಾರೆ. ಸೊ ಬರೀ ಯಾವಾಗಲೂ ಸಿವೇಜ್ ವಾಟರ್ ಟ್ರೀಟ್ಮೆಂಟೇ ಬರುತ್ತೆ ಅಥವಾ ಬಯೋಗ್ಯಾಸ್ ಪ್ಲಾಂಟೇ ಬರುತ್ತೆ ಅಂತ ನಾವು ಅಂದ್ಕೊಳ್ಳೋಕ್ಕಾಗಲ್ಲ. ಕೆಲವೊಂದು ಸಲ ಏನು ಮಾಡ್ತಾರೆ, ಈ ಥರ ಕ್ವಶನ್ಸ್ನ ಕೂಡ ಕೊಡ್ತಾರೆ. ಬಟ್ ಯೂಶಲಿ ಈ ಲೆಸನಿಂದ ಬರುವಂಥದ್ದು ಡೈರೆಕ್ಟ್ ಕ್ವಶನ್ ಆಗಿರೋದ್ರಿಂದ ನಿಮ್ಗೆ ಯಾವುದೇ ರೀತಿ ಹೈಯರ್ ಲೆವೆಲ್ ಥಿಂಕಿಂಗ್ ಕ್ವಶನ್ ಇಲ್ಲಿ ಬರೋದಿಲ್ಲ. ಹಾಗಾಗಿ ಡೈರೆಕ್ಟ್ ಕ್ವಶನ್ಸ್ ಏನಿದೆ ಸಿಂಪಲ್ ಆಗಿ ಬರುವಂಥದ್ದು ಎಲ್ಲಾನು ಕವರ್ ಮಾಡ್ತಾ ಇದ್ದೀನಿ. ಈಸಿಯಾಗಿರುತ್ತೆ, ಕೇಳಿಸ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ಫಸ್ಟ್ ನೀವೇನು ನೋಡ್ತಾ ಇದ್ದೀರಾ, ಹೌಸ್ ಹೋಲ್ಡ್ ಪ್ರಾಡಕ್ಟ್ಸಲ್ಲಿ ಯೂಸ್ ಮಾಡುವಂಥ ಮೈಕ್ರೋಬ್ಸ್ ಯಾವುದು ಅಂತ ಕೇಳ್ತಾ ಇದ್ದಾರೆ. ವೆರಿ ಸಿಂಪಲ್, ಇದು ಸಖತ್ ಈಸಿ ಇರುವಂಥ ಕ್ವಶನ್ ಇದು. ನಿಮ್ಮ ಮನೆಯಲ್ಲಿ ನಿಮ್ಮಮ್ಮ ಏನೇನು ಮಾಡ್ತಾರೆ ಅದನ್ನು ರಿಕಾಲ್ ಮಾಡ್ಕೊಂಡ್ರೆ ಸಾಕು. ನೋಡಿ ಎಷ್ಟು ಈಸಿ ಅಲ್ವಾ. ಜಸ್ಟ್ ಮನೆಯಲ್ಲಿ ಆಗುವಂಥ ಏನು ಪ್ರೋಸೆಸ್ಗಳಿರುತ್ತೆ ಅದನ್ನು ರಿಕಾಲ್ ಮಾಡ್ಕೊಂಡ್ರೆ ನೀವು ಈ ಕ್ವಶನ್ಗೆ ಆನ್ಸರ್ ಮಾಡಿ 5 ಮಾರ್ಕ್ ಆರಾಮಾಗಿ ನೀವು ತೊಗೊಳ್ಬೋದು. ಏನಂದರೆ ಇಲ್ಲಿ ಕೆಲವೊಂದು ಹೆಸರುಗಳಿರುತ್ತಲ್ಲ ಅದನ್ನು ಮಾತ್ರ ನೀವು ನೆನ್ಪಿಟ್ಕೊಳ್ಬೇಕಾಗುತ್ತೆ. ಫಸ್ಟ್ ಒನ್ ಏನಿದೆ, ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾ. ಇದು ನೀವು ನೋಡಿರ್ತೀರ ಎಲ್ಲರೂ, ನಿಮ್ಮ ಮನೆಯಲ್ಲಿ ಮೊಸರನ್ನ ಮಾಡ್ತಾ ಇರ್ತಾರಲ್ವ, ಅದು ಕರ್ಡ್ ಅಂತ ಏನು ಹೇಳ್ತೀವಿ. ಒಂದು ಹಾಲನ್ನ ತೊಗೊಂಡು ಹಾಲಿಂದ ಮೊಸರನ್ನ ಮಾಡೋ ಪ್ರೋಸೆಸ್ ಏನಿದೆ ಅದು ಫರ್ಮೆಂಟೇಷನ್ ಅಂತ ಹೇಳ್ತೀವಿ. ಈ ಕನ್ವರ್ಷನ್ ಏನಿದೆ ಮಿಲ್ಕ್ ಟು ಕರ್ಡ್, ಆ ಪ್ರೋಸೆಸ್ ಏನಿದೆ ಆ ಕನ್ವರ್ಷನ್ ಫರ್ಮೆಂಟೇಷನ್ಗೆ ಒಂದು ಬ್ಯಾಕ್ಟೀರಿಯಾ ಬೇಕಾಗಿರುತ್ತೆ, ಅದೇ ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾ. ಇದನ್ನು ನಾವು ಲ್ಯಾಕ್ಟೋಬ್ಯಾಸಿಲಸ್ ಅಂತ ಕೂಡ ಕರಿತೀವಿ. ಈ ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾನ ಮನೆಯಲ್ಲಿ ಯೂಸ್ ಮಾಡೋದ್ರಿಂದ microbes in household products, ನಾವು ಓದ್ತಾ ಇರೋದೇ ಮನೆಯಲ್ಲಿ ಯೂಸ್ ಮಾಡುವಂಥ ಮೈಕ್ರೋಬ್ಸ್ಗಳ ಬಗ್ಗೆ. ಸೊ ಇದು ಒಂದು ಮೈಕ್ರೋ ಆರ್ಗಾನಿಸಮ್, ನಾವು ಮನೆಯಲ್ಲಿ ಯೂಸ್ ಮಾಡುವಂಥ ನಮ್ಮ ಬೆನಿಫಿಟ್ಗೆ ಯೂಸ್ ಮಾಡುವಂಥ ಒಂದು ಮೈಕ್ರೋ ಆರ್ಗಾನಿಸಮ್ ಯಾವುದು, ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾ ಅಥವಾ ಲ್ಯಾಕ್ಟೋಬ್ಯಾಸಿಲಸ್ ಅಂತ ಹೇಳ್ಬೋದು.
ಏನು ಮಾಡುತ್ತೆ ಈ ಲ್ಯಾಕ್ಟೋಬ್ಯಾಸಿಲಸ್? ಇದು ಆ್ಯಸಿಡ್ನ ರಿಲೀಸ್ ಮಾಡುತ್ತೆ. ಆ್ಯಸಿಡ್ನ ರಿಲೀಸ್ ಮಾಡಿ ಮಿಲ್ಕಲ್ಲಿ ಏನು ಮಾಡುತ್ತೆ ಅಂತಂದರೆ ಅಲ್ಲಿ ಗ್ರೋ ಆಗ್ತಾ ಹೋಗುತ್ತೆ. ಗ್ರೋ ಆಗೋದ್ರಿಂದ ಆ ಮಿಲ್ಕ್ ಏನಾಗುತ್ತೆ, ಕೋಆಗ್ಯುಲೇಟ್ ಆಗಿಬಿಟ್ಟು ಅದನ್ನು ಮಿಲ್ಕಲ್ಲಿರುವಂಥ ಪ್ರೋಟೀನ್ ಏನಿದೆ, ಕೆಸಿನ್ ಪ್ರೋಟೀನ್, ಅದನ್ನು ಡೈಜೆಸ್ಟ್ ಮಾಡಿ ಅದನ್ನು ಕನ್ವರ್ಟ್ ಮಾಡುತ್ತೆ, ಮಿಲ್ಕಾಗಿ ಕರ್ಡ್ ಆಗಿ ಕನ್ವರ್ಟ್ ಮಾಡುತ್ತೆ. ಸೊ ಇಲ್ಲಿ ಇಷ್ಟೇ ನೀವು ಬರೀಬೇಕಾಗಿರೋದು. ಅಲ್ಲಿ ಆ್ಯಸಿಡ್ ರಿಲೀಸ್ ಆಗುತ್ತಲ್ಲ, ಲ್ಯಾಬ್ ಅಂದರೆ ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾ ಅಂತ. So acid release by lab during the growth coagulate and partially digest the milk protein casein. ಯಾವುದು ಇಲ್ಲಿ ಮಿಲ್ಕ್ ಪ್ರೋಟೀನ್? ಕೆಸಿನ್ ಅನ್ನೋದು ಒಂದು ಮಿಲ್ಕ್ ಪ್ರೋಟೀನ್. ಇದನ್ನು ಡೈಜೆಸ್ಟ್ ಮಾಡಿ ಇದು ಕೋಆಗ್ಯುಲೇಟ್ ಆಗೋ ಥರ. ಕೋಆಗ್ಯುಲೇಟ್ ಅಂದರೆ ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಈಗ ಏನು ಹೇಳ್ತೀವಿ, ಒಂದು ಕೋಆಗ್ಯುಲೇಟ್ ಅಂದರೆ ಈಗ ಮೊಸರನ್ನ ನೋಡಿರ್ತಾರೆ, ಸ್ವಲ್ಪ ಹಾಲಿರೋದು ಫುಲ್ ತೆಳುವಾಗಿರುತ್ತೆ. ಅದೇ ನೀವು ಕರ್ಡ್ನ ನೋಡಿದ್ರೆ ಗಂಟು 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 ಥರ ಅದು ಒಂದು ಜಸ್ಟ್ ಒಂದು ಲಂಪ್ ಲಂಪ್ ಆಗಿ ಒಂದು ಫಾರ್ಮ್ ಆಗಿರುತ್ತಲ್ಲ, ಅದನ್ನೇ ಕೋಆಗ್ಯುಲೇಷನ್ ಅಂತ ಹೇಳೋದು. ಒಂದು ಒಟ್ಟಿಗೆ ಬಂದು ಕೆಲವೊಂದು ಬ್ಯಾಕ್ಟೀರಿಯಾಗಳು ಒಟ್ಟಿಗೆ ಬಂದು ಅದರಲ್ಲಿರೋ ಪ್ರೋಟೀನ್ಗಳನ್ನ ಒಂದು ಡೈಜೆಸ್ಟ್ ಮಾಡಿ ಅಂತಂದರೆ ಅದನ್ನು ಬ್ರೇಕ್ ಡೌನ್ ಮಾಡಿ ಈ ಥರ ಕೋಆಗ್ಯುಲೇಟ್ ಆಗೋದಕ್ಕೆ ಹೆಲ್ಪ್ ಮಾಡಿರುತ್ತೆ. It increases vitamin B12, ಇದು ಇಂಪಾರ್ಟೆಂಟ್. ಓಕೆ, ವಿಟಮಿನ್ B12 ಏನಿದೆ ಇದು ಈ ಮಿಲ್ಕ್ ಕರ್ಡಲ್ಲಿರುವಂಥ ಒಂದು ವಿಟಮಿನ್. ಮಿಲ್ಕಲ್ಲಿ ಇದ್ದರೂ ಕೂಡ ಅದು ಕರ್ಡ್ ಆಗಿ ಕನ್ವರ್ಟ್ ಆದಾಗ ಇದು ವಿಟಮಿನ್ B12 ಯಾವುದ್ರಲ್ಲಿ ಜಾಸ್ತಿ ಇದೆ ಅಂತ ಕೇಳಿದ್ರೆ ಕರ್ಡಲ್ಲಿ ವಿಟಮಿನ್ B12 ಜಾಸ್ತಿ ಇದೆ ಅಂತ ಹೇಳಬೇಕಾಗುತ್ತೆ. So increasing the nutrients of milk. ಇದಿಷ್ಟು ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾ ಏನಿದೆ ಇದ್ರ ಬಗ್ಗೆ ಆಯಿತು. ಈಸಿ ಇದೆ ಅಲ್ಲ, ಮಿಲ್ಕಿಂದ ಕನ್ವರ್ಟ್ ಆಗಿ ಕರ್ಡ್ ಆಗುವಂಥ ಪ್ರೋಸೆಸ್ ಇದು. ಯಾವ ಬ್ಯಾಕ್ಟೀರಿಯಾ ಅಂತ ನೆನ್ಪಿಟ್ಕೊಂಡ್ರೆ ಹೆಸರು ಸಾಕು. ನೆಕ್ಸ್ಟ್ ಇನ್ನೆಲ್ಲಿ ಯೂಸ್ ಮಾಡ್ತೀವಿ ಮನೆಯಲ್ಲಿ ಅಂತಂದರೆ ಡೋ. ಡೋ ಅಂದರೆ ಹಿಟ್ಟು. ಇದೇ ನೀವು ದೋಸೆ ಹಿಟ್ಟು ಅಥವಾ ಇಡ್ಲಿ ಹಿಟ್ಟೆಲ್ಲ ಕೇಳಿರ್ತೀರ ಅಲ್ವಾ, ಆ ಹಿಟ್ಟು ಅಷ್ಟೇ ಮನೇಲಿ ಪ್ರಿಪೇರ್ ಮಾಡುವಂಥ ಹಿಟ್ಟು. ಅಲ್ಲೂ ಕೂಡ ಒಂದು ಪ್ರೋಸೆಸ್ ಆಗ್ತಾ ಇದೆ, ಅದು ಫರ್ಮೆಂಟೇಷನ್ ಪ್ರೋಸೆಸ್. ಅಲ್ಲಿ ನಾವು ಬ್ಯಾಕ್ಟೀರಿಯಾನೇ ಯೂಸ್ ಮಾಡ್ತಾ ಇರೋದು. ನೀವು ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಇದು. ಫಂಗಸ್ ಕೂಡ ಯೂಸ್ ಮಾಡ್ತೀವಿ. ಈಸ್ಟ್ ಏನಿದೆ, ಈಸ್ಟ್ ಪೌಡರ್ನ ಕೂಡ ಕೆಲವು ಮನೆಯಲ್ಲಿ ಹಾಕ್ತಾರೆ. ಈಸ್ಟ್ ಏನದು, ಅದು ಫಂಗಸ್. ಬ್ಯಾಕ್ಟೀರಿಯಾನ ಕೂಡ ಹಾಕ್ತಾರೆ. ಬ್ಯಾಕ್ಟೀರಿಯಾ ಮತ್ತು ಫಂಗಸ್ ಎರಡೂ ಸೇರಿಕೊಂಡು ಫರ್ಮೆಂಟೇಷನ್ ಪ್ರೋಸೆಸ್ ಆಗಿ ಈ ದೋಸೆ ಹಿಟ್ಟು ಮತ್ತು ಇಡ್ಲಿ ಹಿಟ್ಟು, ಅದನ್ನು ಬ್ಯಾಟರ್ ಅಂತ ಕರಿತೀವಿ, ಅದೆರಡು ಪ್ರಿಪೇರ್ ಆಗುತ್ತೆ. ಸೊ ಇಲ್ಲಿ ಮೇನ್ ಆಗಿ dosa and idli are fermented by bacteria ಅಂತ ಒಂದು ಲೈನಲ್ಲೇ ಸಿಂಪಲಾಗಿ ಕೊಟ್ಬಿಟ್ಟಿದ್ದಾರೆ. Next, bread is made by Saccharomyces cerevisiae. ಇದು ಒಂದು ಈಸ್ಟೇ. ಸ್ಯಾಕ್ರೋಮೈಸಸ್ ಸರ್ವಿಸ್ ಏನಿದೆ ಅದು ಈಸ್ಟ್, ಅದು ಬೇಕರ್ಸ್ ಈಸ್ಟ್ ಅಂತ ಕರಿತೀವಿ ನಾವು ಅದನ್ನು. ಈ ಈಸ್ಟ್ ಏನಿದೆ ಇದು ಫಂಗಸ್, ಯೂನಿಸೆಲ್ಲಾರ್ ಫಂಗಸ್ ಏನಿದೆ ಅದು ಇಲ್ಲಿ ಬ್ರೆಡ್ನ ಪ್ರಿಪೇರ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ನಿಮ್ಮ ಬ್ರೆಡ್ಡಲ್ಲಿ ಒಂದು small small hole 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 ಥರ ಇರುತ್ತೆ ಮತ್ತು ಸಾಫ್ಟ್ ಸಾಫ್ಟ್ ಇರುತ್ತೆ. ಆ ಸಾಫ್ಟ್ ನೇಚರ್ ಮತ್ತು ಹೋಲೆಲ್ಲ ಕ್ರಿಯೇಟ್ ಆಗೋದು ಏನಕ್ಕೆ ಅಂತ ಅಂದರೆ ಅಲ್ಲಿ ಕೂಡ ಫರ್ಮೆಂಟೇಷನ್ ಪ್ರೋಸೆಸ್ ಆಗಿ ಈ ಬ್ಯಾಕ್ಟೀರಿಯಾ ಫಂಗಸ್ ಏನಿದೆ ಅದು ಗ್ರೋ ಆಗಿ ಈ ಥರ ಅದು ಒಂದು ಸಾಫ್ಟ್ ನೇಚರ್ ಬರೋದಕ್ಕೆ ಹೆಲ್ಪ್ ಮಾಡ್ತಾ ಇದೆ. ಸೊ ಏನು ಮಾಡ್ತಾ ಇದ್ದೀವಿ ನಾವು, ಬ್ರೆಡ್ಗೆ ಕೂಡ ನಾವು ಇದನ್ನು ಮೈಕ್ರೋ ಆರ್ಗಾನಿಸಮ್ನ ಯೂಸ್ ಮಾಡ್ತಾ ಇದ್ದೀವಿ ಬ್ರೆಡ್ ಪ್ರಿಪ್ರೇಷನಲ್ಲಿ. ದೋಸೆ ಮತ್ತು ಇಡ್ಲಿ ಹಿಟ್ಟನ್ನು ಮಾಡೋದಕ್ಕೂ ಕೂಡ ನಾವು ಮೈಕ್ರೋ ಆರ್ಗಾನಿಸಮ್ನ ಯೂಸ್ ಮಾಡ್ತಾ ಇದ್ದೀವಿ. ನೋಡಿ, ಈ ಲೆಸನ್ ಬರೋದಕ್ಕಿಂತ ಮುಂಚೆ ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ, ಹೌದಾ ನಮ್ಮ ಮನೇಲಿ ನಾವು ಇಷ್ಟೆಲ್ಲ ಬ್ಯಾಕ್ಟೀರಿಯಾಸ್ನೆಲ್ಲ ಯೂಸ್ ಮಾಡ್ತಿದ್ದೀವ ಅಂತ. ಬಟ್ ಈ ಲೆಸನ್ ಕಲಿತಾಗ ನಿಮ್ಗೊಂದು ಐಡಿಯಾ ಸಿಗುತ್ತೆ.
ಹೌದು, ನಾವು ಮೈಕ್ರೋ ಆರ್ಗಾನಿಸಮ್ನ ಬರೀ ಡಿಸೀಸ್ ಮಾತ್ರ ಕಾಸ್ ಮಾಡುತ್ತೆ ಅನ್ನೋ ಥರ ಓದೋದಲ್ಲ. ಮೈಕ್ರೋ ಆರ್ಗಾನಿಸಮ್ಸ್ ಏನಿದೆ ಅದು ನಮಗೆ ಹೆಲ್ಪ್ ಕೂಡ ಮಾಡ್ತಾ ಇದೆ, ಎಷ್ಟೊಂದು ವೆರೈಟೀಸ್ ವೇಯಲ್ಲಿ ನಮಗೆ ಹೆಲ್ಪ್ ಮಾಡ್ತಾ ಇದೆ. ಸೊ ಈಗ ಎಂಟೈರ್ ಲೆಸನ್ ಇರೋದೇ ಹೇಗೆ ನಮಗೆ ಮೈಕ್ರೋ ಆರ್ಗಾನಿಸಮ್ ಹೆಲ್ಪ್ ಮಾಡ್ತಾ ಇದೆ ಅನ್ನೋದು. ಸೊ ಇದೆಲ್ಲ ಒಂದು ಕೆಲವೊಂದು ರೀತಿಗಳು ನಮಗೆ ಹೇಗೆ ಹೆಲ್ಪ್ ಆಗ್ತಿದೆ ಮನೆಯಲ್ಲಿ ಅಂತ. ಒಂದು ಮಿಲ್ಕ್ದು, ಇನ್ನೊಂದು ಡೋದು, ಎರಡು ಆಯಿತಾ. ನೆಕ್ಸ್ಟ್ ಟಾಡಿ ಪ್ರಿಪ್ರೇಷನಲ್ಲಿ ನಾವು ಈಗ ನೋಡೋಣ. ಟಾಡಿ ಅಂದರೆ ಏನು ಅಂದರೆ, ಇದಕ್ಕೆ ಎಷ್ಟೊಂದು ಜನ ನೋಡಿರ್ತೀರ. ಇದನ್ನು ನಾವೇನು ಹೇಳ್ಬೋದು ಅಂತಂದರೆ, ಈ ನೀರ ಅಂತ ಹೇಳ್ತೀವಲ್ಲ, ಆ ನೀರ ಅಥವಾ ಶೇಂದಿ ಅಂತ ಹೇಳ್ತಾರೆ ಯೂಶ್ವಲಿ. ಅದೊಂದು ಟ್ರೆಡಿಷ್ನಲ್ ಡ್ರಿಂಕ್ ಇದು. ಸೌತ್ ಇಂಡಿಯಾದಲ್ಲಿ ನೀವು ಈ ಸೈಡ್ ಮ್ಯಾಂಗ್ಳೂರ್ ಸೈಡೆಲ್ಲ ಹೋದರೆ ಶೇಂದಿ ಅಂಗಡಿಗಳೇ ಇರುತ್ತೆ, ಅಲ್ಲಿ ಅದನ್ನು ಮಾರ್ತಾ ಇರ್ತಾರೆ. So what white colour liquid ಇರುತ್ತೆ ಅದು. ಅದು ಟ್ರೆಡಿಷ್ನಲ್ ವೇಯಲ್ಲಿ ಫರ್ಮೆಂಟ್ ಆಗಿರುವಂಥ ಒಂದು ಪಾಮ್ ಟ್ರೀಯಿಂದ ತಗೊಳ್ಳೋಂಥ ಒಂದು ಲಿಕ್ವಿಡ್ ಇದು. ಯಾವುದರಿಂದ ಆಗಿರುತ್ತೆ? ಒಂದು ಪಾಮ್ ಟ್ರೀಯಿಂದ ರಿಲೀಸ್ ಆಗುವಂಥ ಒಂದು ಫರ್ಮೆಂಟೆಡ್ ಡ್ರಿಂಕ್ ಅದು. ಅಲ್ಲೂ ಕೂಡ ಬ್ಯಾಕ್ಟೀರಿಯಾ ಯೂಸ್ ಆಗ್ತಾ ಇದೆ. ಸೊ ಹೇಗೆ ಫರ್ಮೆಂಟೇಷನ್ ಆಗ್ತಾ ಇದೆ? ಬ್ಯಾಕ್ಟೀರಿಯಾ ಅಲ್ಲಿ ಗ್ರೋ ಆಗಿ ಅದು ಒಂದು ಫರ್ಮೆಂಟೇಷನ್ ಪ್ರೋಸೆಸ್ ಆಗಿ ಅದು ಅದನ್ನು ಕಲೆಕ್ಟ್ ಮಾಡಿಕೊಂಡು ಇವರು ಅದನ್ನು ಡ್ರಿಂಕ್ ಆಗಿ, ಟ್ರೆಡಿಷ್ನಲ್ ಡ್ರಿಂಕ್ ಆಗಿ ಯೂಸ್ ಮಾಡ್ತಾರೆ. So toddy is nothing but shendi. Okay, so ಇದೊಂದು ಆಯಿತಾ. ನೆಕ್ಸ್ಟ್ ಇನ್ನೆಲ್ಲಿ ಯೂಸ್ ಮಾಡ್ತೀವಿ ನಾವು ಬ್ಯಾಕ್ಟೀರಿಯಾ ಅಂದರೆ ಚೀಸ್. ಮನೆಯಲ್ಲಿ ಇನ್ನೆಲ್ಲಿ ಯೂಸ್ ಮಾಡ್ತಿದ್ದೀವಿ? ಚೀಸಲ್ಲೂ ಕೂಡ ಈ ಬ್ಯಾಕ್ಟೀರಿಯಾಗಳಿದೆ. ಸೊ ಇಲ್ಲಿ ಚೀಸ್ ಬಗ್ಗೆ ಬರೆಯುವಾಗ ನೀವು ಒಂದೆರಡು ಮೂರು ಹೆಸರುಗಳನ್ನ ನೆನ್ಪಿಟ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡ್ತಾ ಹೋಗೋಣ. First point, cheese is formed by partial degradation of milk by different micro organism. So ಇಲ್ಲೂ ಕೂಡ ಸೇಮ್, ಈಗ ಕರ್ಡ್, ಮಿಲ್ಕ್ ಇದ್ದಿದ್ದು ಕರ್ಡ್ ಹೇಗೆ ಕನ್ವರ್ಟ್ ಆಯ್ತಲ್ವ, ಹಾಗೆ ಇಲ್ಲಿ ಇದು ಮಿಲ್ಕ್ ಕರ್ಡ್ ಆಗಿ ಆಗ್ತಾ ಇಲ್ಲ, ಬಟ್ ಇಲ್ಲಿ ಇನ್ನೊಂದು ಬೇರೆ ಥರ ಇದು ಚೇಂಜಸ್ ಆಗಿ ಡಿಗ್ರೇಡೇಷನ್ ಆಗಿ ಏನಾಗ್ತಿದೆ, ಚೀಸ್ನ ಪ್ರಿಪೇರ್ ಮಾಡ್ತಿದ್ದಾರೆ. ಚೀಸ್ ಪ್ರಿಪೇರ್ ಆಗೋದಕ್ಕೆ ಇಲ್ಲಿ ಆ ವಾಟರ್ ಕಂಟೆಂಟ್ ಏನಿದೆ ಅದನ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಆ ಸಾಲಿಡ್ ಕಂಟೆಂಟ್, ಫರ್ಮೆಂಟೆಡ್ ಆಗಿರುವಂಥ ಸಾಲಿಡ್ ಕಂಟೆಂಟ್ನ ಇಟ್ಕೊಂಡು ಅದರಿಂದ ಚೀಸ್ನ ಮಾಡ್ತಾರೆ. ಈ ಚೀಸ್ ಪ್ರಿಪ್ರೇಷನ್ಗೆ ತುಂಬ ಬೇರೆ ಬೇರೆ ಥರ ಮೈಕ್ರೋ ಆರ್ಗಾನಿಸಮ್ಸ್ನ ಯೂಸ್ ಮಾಡ್ತಿರೋದ್ರಿಂದ ಯಾವ್ಯಾವುದು ಅಂತ ಇಲ್ಲಿ ಈಗ ಒಂದೆರಡು ಮೂರು ಕೊಟ್ಟಿದ್ದಾರೆ, ಅದನ್ನು ನೀವು ನೋಡಿಕೊಂಡ್ರೆ ಸಾಕು. ಸ್ವಿಸ್ ಚೀಸ್ ಅಂತ ಏನು ಹೇಳ್ತೀವಿ, ಅದು ಸ್ವಲ್ಪ ಫೇಮಸ್ ಚೀಸ್. ಅದನ್ನು ಪ್ರೊಡ್ಯೂಸ್ ಮಾಡೋದಕ್ಕೆ ಯಾವ ಬ್ಯಾಕ್ಟೀರಿಯಾ ಯೂಸ್ ಮಾಡ್ತಿದ್ವಿ ಅಂತಂದರೆ ಪ್ರೊಪಿಯೋನಿ ಬ್ಯಾಕ್ಟೀರಿಯಂ ಶರ್ಮಾನಿ. ಓಕೆ, ಈ ಪ್ರೊಪಿಯೋನಿ ಬ್ಯಾಕ್ಟೀರಿಯಂ ಶರ್ಮಾನಿ ಏನಿದೆ ಇದು ನೇಮ್ನ ನೀವು ನೆನ್ಪಿಟ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಸ್ಲ್ಯಾಂಟ್ ಲೈನಲ್ಲಿ ತೋರಿಸ್ಬೇಕಾಗಿತ್ತು. When it is typed it should be slant ಅಲ್ವಾ, ಇಲ್ಲಿ ಮಿಸ್ಟೇಕ್ ಆಗಿದೆ. ನೀವು ಅದನ್ನು ಹ್ಯಾಂಡ್ ರಿಟನ್ ಅಂದರೆ ಹ್ಯಾಂಡಲ್ಲಿ ಬರೆಯುವಾಗ ಇಲ್ಲಿ ಎರಡು ಮಿಸ್ಟೇಕ್ ಇದೆ. ಒಂದು, ಈ ಫಸ್ಟ್ ಲೆಟರ್ ಏನಿದೆ ಕ್ಯಾಪಿಟಲ್ ಲೆಟರ್ ಇಲ್ಲ. ಸೊ ನೀವು ಬರೆಯುವಾಗ ಫಸ್ಟ್ ಲೆಟರ್ ಕ್ಯಾಪಿಟಲ್ ಲೆಟರ್ ಬರ್ಕೊಳ್ಳಿ, ಮತ್ತು ಅಂಡರ್ಲೈನ್ ಸಪ್ರೇಟಾಗಿ ಮಾಡಬೇಕಾಗುತ್ತೆ. ಹ್ಯಾಂಡ್ ರಿಟನ್ ಇರುವಾಗ ಅಂಡರ್ಲೈನ್ ಸಪ್ರೇಟಾಗಿ ಮಾಡಬೇಕಾಗುತ್ತೆ. ನೀವು ಇದು ಜಸ್ಟ್ ಇದು ಪಾಯಿಂಟ್ಸ್ ಅಲ್ವಾ, ಇದಕ್ಕೇನು ಇದೆಲ್ಲ ಇನ್ನು ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡಬೇಕಾ ಅಂತ ಅಂದ್ಬಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ನೀವೆಲ್ಲೇ ಸೈಂಟಿಫಿಕ್ ನೇಮ್ ಬರೆದ್ರೂ ಅದ್ರ ರೂಲ್ ಏನಿದೆ ಅದನ್ನು ಫಾಲೋ ಮಾಡಲೇಬೇಕಾಗುತ್ತೆ, ಫಾಲೋ ಮಾಡಿ.
It characteristic feature is formation of large holes due to production of large amount of carbon dioxide. ಇಲ್ಲಿ ಏನಂತಂದರೆ ಈ ಸ್ವಿಸ್ ಚೀಸಲ್ಲಿ ಏನು ಸ್ಪೆಷಾಲಿಟಿ ಅಂದರೆ, ನೀವು ಈ ಟಾಮ್ ಆ್ಯಂಡ್ ಜೆರಿ ಎಲ್ಲ ನೀವು ನೋಡಿರ್ತೀರಲ್ವ, ಅಲ್ಲಿ ಯಾವಾಗ್ಲೂ ಜೆರಿ ಏನು ಮಾಡುತ್ತೆ, ಒಂದು ಚೀಸ್ನ ಇಟ್ಕೊಳ್ಳೋಕ್ಕೆ ಹೋಗ್ತಾ ಇರುತ್ತಲ್ವ, ಅದ್ರಲ್ಲಿ ನೀವು ನೋಡಿರ್ತೀರಲ್ಲ ಎಷ್ಟು ದೊಡ್ಡ ದೊಡ್ಡ ಹೋಲ್ ಇರುತ್ತೆ, ಅದ್ರೊಳಗಡೆನೇ ನುಗ್ಗಿ ಅದು ಓಡಾಡೋ ಥರ ಎಲ್ಲ ತೋರಿಸಿದಾರಲ್ವ, ಆ ಚೀಸ್ನ ನೀವು ನೆನಪಿಸ್ಕೊಳ್ಳಿ. ಸ್ವಿಸ್ ಚೀಸ್ ಅಂದ ತಕ್ಷಣ ನಿಮಗೆ ಟಾಮ್ ಆ್ಯಂಡ್ ಜೆರಿ ನೆನಪು ಬರಬೇಕು. ಸೊ ಅದರಲ್ಲಿ ಬರುವಂಥ ಸ್ವಿಸ್ ಚೀಸ್ ಏನಿದೆ ಅದನ್ನೇ ಅಷ್ಟು ದೊಡ್ಡ ದೊಡ್ಡ ಲಾರ್ಜ್ ಹೋಲ್ ಕ್ರಿಯೇಟ್ ಆಗಬೇಕು ಅಂತಂದರೆ ಈ ಬ್ಯಾಕ್ಟೀರಿಯಾ ಏನಿದೆ ಅದು ಅದರಲ್ಲಿ ಆ್ಯಕ್ಟ್ ಮಾಡಿ ಆ ಲಾರ್ಜ್ ಹೋಲ್ ಕ್ರಿಯೇಟ್ ಆಗ್ತಾ ಇರೋದು ಕಾರ್ಬನ್ ಡೈಆಕ್ಸೈಡಿಂದ. ಕಾರ್ಬನ್ ಡೈಆಕ್ಸೈಡ್ ಒಂದು ಎಸ್ಕೇಪ್ ಆಗುತ್ತೆ. ಈ ಫರ್ಮೆಂಟೇಷನ್ ಪ್ರೊಸೆಸ್ ಆಗುವಾಗ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ. ಅದು ಎಲ್ಲಿ ಹೋಗಬೇಕು, ಕಾರ್ಬನ್ ಡೈಆಕ್ಸೈಡ್ ಎಲ್ಲಿ ಹೋಗೋಕ್ಕೆ ಚಾನ್ಸ್ ಇದೆ, ಅದು ಮತ್ತೆ ಅಟ್ಮಾಸ್ಫಿಯರ್ಗೆ ಹೊಟ್ಟೋಗಬೇಕು. ಸೊ ಅದು ಹೋಗುವಾಗ ಅಲ್ಲೊಂದು ಲಾರ್ಜ್ ಗ್ಯಾಪ್ನ ಕ್ರಿಯೇಟ್ ಮಾಡಿಬಿಟ್ಟು ಹೋಗುತ್ತೆ, ಎಸ್ಕೇಪ್ ಆಗುತ್ತೆ. ಈವನ್ ದೋಸಾದಲ್ಲೂ ನೀವು ಒಂದು ಹೋಲ್ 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 ನೋಡ್ತಿರಲ್ಲ, ಅದು ಕೂಡ ಅದು ಕಾರ್ಬನ್ ಡೈಆಕ್ಸೈಡ್ ಎಸ್ಕೇಪ್ ಆಗುವಂಥದ್ದು. ಸೊ ಫರ್ಮೆಂಟೇಷನ್ ಪ್ರೋಸೆಸ್ಸಲ್ಲಿ ಯೂಶ್ವಲಿ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ. ಸೊ ರಿಲೀಸ್ ಆದಾಗ ಆ ಕಾರ್ಬನ್ ಡೈಆಕ್ಸೈಡ್ ಅಟ್ಮಾಸ್ಫಿಯರ್ಗೆ ಸೇರ್ಕೊಳ್ಳುವಾಗ ಆ ಜಾಗದಲ್ಲಿ ಖಾಲಿಯಾಗಿಬಿಡುತ್ತಲ್ಲ, ಸೊ ಆ ಖಾಲಿಯಾಗಿದ್ದ ಜಾಗನೇ ಹೋಲಾಗಿ ಕ್ರಿಯೇಟ್ ಆಗಿರುತ್ತೆ. So hole, large large hole ಏನಕ್ಕೆ ಕ್ರಿಯೇಟ್ ಆಯಿತು? ಕಾರ್ಬನ್ ಡೈಆಕ್ಸೈಡಿಂದ ಕ್ರಿಯೇಟ್ ಆಯಿತು. Ripening with fungus for a particular flavour ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅಂತಂದರೆ ಇಲ್ಲಿ ಏನಂದರೆ ಬರೀ ಬ್ಯಾಕ್ಟೀರಿಯಾನ ಮಾತ್ರ ಯೂಸ್ ಮಾಡ್ತಾ ಇಲ್ಲ, ಫಂಗಸ್ ಕೂಡ ಯೂಸ್ ಮಾಡ್ತಿದ್ದಾರೆ. ಪರ್ಟಿಕ್ಯುಲರ್ ಆಗಿ ಕೆಲವೊಂದು ಫ್ಲೇವರ್ಗಳು ಬೇಕು ಅಂತ ಕೆಲವೊಂದು ಚೀಸ್ಗಳನ್ನ ಪ್ರಿಪೇರ್ ಮಾಡ್ತಾರೆ. ಸೊ ಆ ಥರ ಪರ್ಟಿಕ್ಯುಲರ್ ಫ್ಲೇವರ್ನ ನೀವು ಚೀಸ್ನ ಪ್ರೊಡ್ಯೂಸ್ ಮಾಡುವಾಗ ಈ ಥರ ಫಂಗಸ್ಗಳನ್ನ ಯೂಸ್ ಮಾಡಿಕೊಂಡು ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಆಫ್ ಚೀಸ್ನ ಈಗ ಮಾರ್ಕೆಟಲ್ಲಿ ಅವೈಲಬಿಲಿಟಿ ಇದೆ. ಓಕೆ, ನಾನು ಹೇಳಿದ್ದು ಕೆಲವೊಂದು ಸ್ವಿಸ್ ಚೀಸ್ ಏನಿದೆ ಅದು ನೀವು ಟಾಮ್ ಆ್ಯಂಡ್ ಜೆರಿ ನೆನಪಿಸ್ಕೊಳ್ಳಿ, ಅದನ್ನು ಬಿಟ್ಟು ಬೇರೆ ಬೇರೆ ಚೀಸ್ಗಳು ತುಂಬ ವೆರೈಟೀಸ್ ಆಫ್ ಚೀಸ್ಗಳಿದೆ. ಪರ್ಟಿಕ್ಯುಲರ್ ಫ್ಲೇವರೇ ಬೇಕು ಅಂದಾಗ ಪರ್ಟಿಕ್ಯುಲರ್ ಮೈಕ್ರೋ ಆರ್ಗನಿಸಮ್ನ ಯೂಸ್ ಮಾಡಿಕೊಂಡು ಅವರು ಅದನ್ನು ಪ್ರಿಪೇರ್ ಮಾಡಿರ್ತಾರೆ. ರೋಕ್ಫೋರ್ಟ್ ಚೀಸ್ ಅಂತೇನಿದೆ ಅದು ಒಂದು ಎಕ್ಸಾಂಪಲ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ, ಅದನ್ನು ಕಲ್ತ್ಕೊಳ್ಳಿ. ಸೊ ಎಷ್ಟು ಸಿಂಪಲ್ ಆಗಿದೆ ಅಲ್ವಾ, ಮನೆಯಲ್ಲಿ ಏನೇನೆಲ್ಲ ನಾವು ಯೂಸ್ ಮಾಡ್ತಾ ಇದ್ದೀವಿ ಮೈಕ್ರೋ ಆರ್ಗನಿಸಮ್. ಈ ನಾಲ್ಕೇ ನಾಲ್ಕು ಮೇನಾಗಿ ನೀವು ಕಲಿಬೇಕಾಗಿರೋದು. ಒಂದು ಲ್ಯಾಕ್ಟಿಕ್ ಆ್ಯಸಿಡ್ ಮಿಲ್ಕಿಂದ ಕನ್ವರ್ಟ್ ಆಗಿ ಕರ್ಡ್ ಆಗ್ತಾ ಇರುವಂಥ ಪ್ರೋಸೆಸ್ ಒಂದು. ನೆಕ್ಸ್ಟ್ ಡೋ ಅಂತಂದರೆ ಹಿಟ್ಟು, ದೋಸೆ ಮತ್ತು ಇಡ್ಲಿ ಹಿಟ್ಟು ಮತ್ತು ಏನು ಬ್ರೆಡ್ ಏನಿದೆ ಅದು, ಇದೆರಡೂ ಹಿಟ್ಟಿಂದನೇ ಆಗುವಂಥದ್ದು. ಸೊ ಎರಡು ನೀವು ಡೋ ಅಂಡರಲ್ಲಿ ಬರೀರಿ. Third one toddy, fourth one cheese. ಈ ನಾಲ್ಕು ಎಷ್ಟು ಸಿಂಪಲ್ ಆಗಿದೆ ನೋಡಿ. ಇಲ್ಲಿ ಏನು ನೆನ್ಪಿಟ್ಕೋಬೇಕು, ಬ್ಯಾಕ್ಟೀರಿಯಾ ನೇಮ್ಗಳನ್ನ ನೆನ್ಪಿಟ್ಕೋಬೇಕು, ಕೆಲವೊಂದು ಸೆಂಟೆನ್ಸ್ಗಳನ್ನ ಈಸಿಯಾಗಿ ಹೇಗೆ ನೀವು ಬರಿಬೋದು ಅದನ್ನು ಕಲ್ತ್ಕೊಂಡ್ರೆ ಸಾಕು, ಈಸಿಯಾಗಿ ನೀವು ಆನ್ಸರ್ನ ಬರಿಬೋದು. Next question, explain the role of microbes in production of industrial products. ಈ ಕ್ವಶನ್ ಏನಿದೆ ಇದು ಇಂಪಾರ್ಟೆಂಟ್, ಬರೀ 5 ಮಾರ್ಕ್ಸ್ಗೆ ಅಷ್ಟೇ ಅಲ್ಲ, ನಿಮಗೆ ಇಲ್ಲಿ 3 ಮಾರ್ಕ್ಸ್ಗೆ ಬರುವ ಚಾನ್ಸಸ್ ಇರುತ್ತೆ, ಹಾಗೆ MCQ ಅಲ್ಲಿ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇದನ್ನು ನೀವು ಸ್ವಲ್ಪ ಫೋಕಸ್ ಮಾಡಿ ಕಲ್ತ್ಕೊಳ್ಳಿ. ಇಲ್ಲಿ ಏನೇನೆಲ್ಲ ಬರ್ಬೋದು, ಯಾವ್ಯಾವುದೆಲ್ಲ ರೋಲ್ ಹೇಗೆ ಪ್ಲೇ ಮಾಡ್ತಿದೆ ಮೈಕ್ರೋ ಆರ್ಗ್ಯಾನಿಸಮ್ಸ್ ಅಂತ ಈಗ ನೋಡ್ತಾ ಹೋಗೋಣ. ಫರ್ಮೆಂಟೆಡ್ ಬೆವರೇಜಸ್ ಫಸ್ಟ್ ನಾವು ನೋಡ್ತಾ ಹೋಗೋಣ, ಯಾವ್ಯಾವುದೆಲ್ಲ ಫರ್ಮೆಂಟೆಡ್ ಬೆವರೇಜಸ್ ಇದೆ ಇಂಡಸ್ಟ್ರಿ ಲೆವೆಲಲ್ಲಿ. ಈಗ ನಾವು ಮಾತಾಡ್ತಾ ಇರೋದು ಇಂಡಸ್ಟ್ರಿ ಲೆವೆಲಲ್ಲಿ. ಈಗ ಹೌಸ್ ಹೋಲ್ಡಲ್ಲಿ ಮುಗೀತು, ಮನೆಯಲ್ಲಿ ಯೂಸ್ ಮಾಡುವಂಥ ಬ್ಯಾಕ್ಟೀರಿಯಾಗಳದೆಲ್ಲ ಮುಗೀತು. ನೆಕ್ಸ್ಟ್ ಈಗ ಇಂಡಸ್ಟ್ರಿಯಲ್ಲಿ ಯಾವ್ಯಾವ ಥರ ಯೂಸ್ ಮಾಡ್ತಿದ್ದಾರೆ, ಲಾರ್ಜ್ ಸ್ಕೇಲ್ ಪ್ರೊಡಕ್ಷನಲ್ಲಿ ಹೇಗೆ ಯೂಸ್ ಮಾಡ್ತಿದ್ದಾರೆ ಅದನ್ನು ನೋಡ್ತಾ ಹೋಗೋಣ.
ಫರ್ಮೆಂಟೆಡ್ ಬಿವರೇಜಸ್. ಫರ್ಮೆಂಟೆಡ್ ಬಿವರೇಜಸ್ ಅಂದರೆ ಈಗ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಈಗ ಡ್ರಿಂಕ್ಸ್ ಮಾಡ್ತಾರಲ್ಲ ಎಲ್ಲರೂ, ಡ್ರಿಂಕ್ಸ್ ಮಾಡುವಾಗ ಆಲ್ಕೋಹಾಲ್ ಡ್ರಿಂಕ್ಸ್ಗಳು ಎಷ್ಟೋ ವೆರೈಟೀಸ್ ಇದೆ. ನಿಮಗೆ ಗೊತ್ತಿರ್ಬೋದು, ಕೆಲವ್ರಿಗೆ ಗೊತ್ತಿರ್ಬೋದು ಅದ್ರ ಬಗ್ಗೆ, ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಗೊತ್ತಿಲ್ಲದೆ ಇರೋರಿಗೆ ನಾನು ಒಂದ್ಸಲ ಹೇಳ್ಬಿಡ್ತೀನಿ. ವೈನ್, ಬಿಯರ್, ವಿಸ್ಕಿ, ಬ್ರ್ಯಾಂಡಿ ಇದೆಲ್ಲ ಏನಿದೆ different varieties of fermented drinks ಇದು, ಆಯಿತಾ? ಆ ಡ್ರಿಂಕ್ಸ್ಗಳೆಲ್ಲ ಹೇಗೆ ನೀವು ಅದನ್ನು ಡಿಫ್ರೆನ್ಷಿಯೇಟ್ ಮಾಡ್ತೀರಾ? ವೈನ್ ಅಂದ್ರೇನು, ಬಿಯರ್ ಅಂದ್ರೇನು, ವಿಸ್ಕಿ ಅಂದ್ರೇನು, ಬ್ರ್ಯಾಂಡಿ ಅಂದ್ರೇನು, ಇದೆಲ್ಲ ಏನು, ಹೇಗೆ ಇದನ್ನು ಡಿಫ್ರೆನ್ಷಿಯೇಟ್ ಮಾಡೋದಂದರೆ ಅಮೌಂಟ್ ಆಫ್ ಆಲ್ಕೋಹಾಲ್ ಎಷ್ಟು ಪ್ರೊಡ್ಯೂಸ್ ಆಗ್ತಾ ಇದೆ ಅದರ ಬೇಸ್ ಮೇಲೆ ಇದನ್ನು, ಹಾಗೇನೆ ಅದರಲ್ಲಿ ಯೂಸ್ ಮಾಡ್ತಾರ ಕಂಟೆಂಟ್ ಬೇಸ್ ಮೇಲೂ ಕೂಡ ನಾವು ಯಾವ ರೀತಿದು ಅಂತ ಹೇಳ್ಬೋದು. ಯೂಶಲಿ ಬಿಯರ್ ಏನಿದೆ ಅದನ್ನು ಬಾರ್ಲಿ ಅದೆಲ್ಲ ಯೂಸ್ ಮಾಡ್ಕೊಂಡು ಮಾಡಿರ್ತಾರೆ. ವೈನನ್ನ ಗ್ರೇಪ್ ಮತ್ತು ವೆರೈಟೀಸ್ ಆಫ್ ವೈನ್ ಪ್ರಿಪೇರ್ ಮಾಡ್ತಾರೆ. ಯೂಶಲಿ ಅದನ್ನೇನು ಮಾಡಿರ್ತಾರೆ, ಸಿಂಪಲ್ಲಾಗಿ ಗ್ರೇಪ್ ಆಗಲಿ ಅಥವಾ ಏನಾದರೂ ಡಿಫ್ರೆಂಟ್ ಫ್ರೂಟ್ಸ್ ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ವೈನ ಪ್ರಿಪೇರ್ ಮಾಡಿರ್ತಾರೆ. ವೈನಲ್ಲಿ ಆಲ್ಕೋಹಾಲ್ ಕಂಟೆಂಟ್ ತುಂಬಾ ಕಡಿಮೆ ಇರುತ್ತೆ, ಬಿಯರಲ್ಲಿ ಸ್ವಲ್ಪ ಕಂಪ್ಯಾರಿಟಿವ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಬಂದು ವಿಸ್ಕಿಗೆ ಬಂದರೆ ಮತ್ತು ಬ್ರ್ಯಾಂಡಿಗೆ ಬಂದರೆ ಕ್ವಾಂಟಿಟಿ ಆಫ್ ಆಲ್ಕೋಹಾಲ್ ಜಾಸ್ತಿ ಇರುತ್ತೆ. ಸೊ ಹೀಗೆ ಏನಿದೆ ಆಲ್ಕೋಹಾಲ್ ಕಂಟೆಂಟ್ ಅದರ ಬೇಸ್ ಮೇಲೆ ಹೀಗೆ ಬೇರೆ ಬೇರೆ ವೆರೈಟೀಸ್ ಇದೆ. ಹಾಗೇನು ಅದರಲ್ಲಿ ಯೂಸ್ ಮಾಡಿದಂಥ ಮೆಟೀರಿಯಲ್ನ ತೊಗೊಂಡ್ರೆ, ಕನ್ಸಿಡ್ರೇಷನ್ ತೊಗೊಂಡ್ರೆ ನಾವು ಈ ಥರ ಬೈಫರ್ಕೇಷನ್ ಮಾಡ್ಬೋದು. ನಿಮ್ಗೆ ಐಡಿಯಾ ಸಿಗಲಿ ಅಂತ ಅಷ್ಟೇ ನಾನು ಹೇಳಿದ್ದು. ನೀವು ಬರಿಬೇಕಾಗಿರೋದು ಇಷ್ಟೇ, ವೆರಿ ಸಿಂಪಲ್, ಒಂದು ಲೈನಲ್ಲೇ ಮುಗಿಸ್ಬಿಡ್ಬೋದು. ಫರ್ಮೆಂಟೆಡ್ ಬಿವರೇಜಸ್ ಯಾವುದಿದೆ ಅದೆಲ್ಲ ಯಾವುದರಿಂದ ಸಿಗ್ತಾದೆ, ಮೇನ್ ಆಗಿ produced by the yeast. Yeast ಏನಿದೆ ಸ್ಯಾಕ್ರೋಮೈಸಿಸ್ ಸರ್ವಿಸಿಯೆ, ಇದನ್ನು ಯೂಸ್ ಮಾಡಿಕೊಂಡು ಫರ್ಮೆಂಟೇಷನ್ ಮಾಡ್ತಾರೆ. ಎಲ್ಲ ನೀವು ಯಾವುದೇ ಆಲ್ಕೋಹಾಲ್ ತೊಗೊಂಡ್ರು ಕೂಡ ಅಲ್ಲಿ ಮೇನಾಗಿ ಯೂಸ್ ಮಾಡ್ತಾ ಇರೋದು ಈಸ್ಟ್. ಅದನ್ನು ಒಂದಷ್ಟು ದಿನ ಕೊಳೆಯೋದಕ್ಕೆ ಬಿಡ್ತಾರಲ್ಲ ಅಷ್ಟೇ. ಏನು ತುಂಬ ಏನು ನೀವು ಡ್ರಿಂಕ್ಸ್ ಅಂದರೆ ಏನೋ ಪ್ರಿಪೇರ್ ಮಾಡ್ತಿದ್ದಾರೆ ಅಂತ ಅಂದ್ಕೊಬಿಡಿ, ಇಲ್ಲ, ತುಂಬ ಲಾರ್ಜ್ ಸ್ಕೇಲಲ್ಲಿ ಇಂಡಸ್ಟ್ರಿ ಲೆವೆಲಲ್ಲಿ ಒಂದು ಡಿಸ್ಟಿಲೇಷನ್ ಟ್ಯಾಂಕ್ಗಳಂತ ಇರುತ್ತೆ. ಬೇಕಿದ್ರೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಚೆಕ್ ಮಾಡ್ಬೋದು, ಗೂಗಲ್ ಮಾಡಿ ನೋಡ್ಬೋದು. ಡಿಸ್ಟಿಲೇಷನ್ ಟ್ಯಾಂಕ್ ಒಳಗಡೆ ಇದನ್ನೆಲ್ಲ ಹಾಕಿಬಿಟ್ಟು ತುಂಬ ದಿನ ಕೊಳೆಯೋದಕ್ಕೆ ಬಿಡ್ತಾರೆ. ಬಿಟ್ಟ ಮೇಲೆ ಅದನ್ನು ಕಲೆಕ್ಟ್ ಮಾಡಿ ಅದನ್ನು ಯಾವ ಅಮೌಂಟಲ್ಲಿ ಹೇಗೆ ಇಟ್ಕೊಳ್ಬೇಕು, ಏನು ಮಾಡಬೇಕು, ಅದೆಲ್ಲ ಅದು ಒಂದು ಪ್ರೊಸೀಜರ್ ಇರುತ್ತೆ. ಎಷ್ಟು ಟೆಂಪ್ರೇಚರ್ ಇರಬೇಕು ಅದೆಲ್ಲ ಇರುತ್ತೆ. ಸೊ ಅದನ್ನು ಮೇಂಟೈನ್ ಮಾಡಿ ಆ ಲಿಕ್ವಿಡ್ನ ಪ್ರೊಡ್ಯೂಸ್ ಮಾಡಿ ಅದನ್ನು ಕಲೆಕ್ಟ್ ಮಾಡೋದೇ ಈ ಏನು ಡ್ರಿಂಕ್ಸ್ನ ಪ್ರೊಡ್ಯೂಸ್ ಮಾಡುವಂಥ ಪ್ರೊಸೀಜರು. ಸೊ ಇದೆಲ್ಲ ಒಂದು ನಿಮಗೆ ಇಂಡಸ್ಟ್ರಿ ಲೆವೆಲಲ್ಲಿ ಆಯಿತು. ನೆಕ್ಸ್ಟ್ ಆ್ಯಂಟಿಬಯೋಟಿಕ್ಸ್ಗೆ ಬಂದರೆ, ಆ್ಯಂಟಿಬಯೋಟಿಕ್ಸಲ್ಲಿ ಯಾವುದು ಮೇನ್ ಆಗಿ ಅಂತಂದರೆ ಪೆನಿಸಿಲಿಯಂ ನೊಟ್ಯಾಟಮ್. ಇದನ್ನು ಕೇಳಿರ್ತೀರ ನೀವು, ಪೆನಿಸಿಲಿಯಂ ಇಂಜೆಕ್ಷನ್ ಗೊತ್ತಿರುತ್ತಲ್ವ, ಆ್ಯಂಟಿಬಯೋಟಿಕ್ ಆಗಿ ಯೂಸ್ ಮಾಡ್ತಾರೆ ಅಂತ. ಫಸ್ಟ್ ಕಂಡಿದ್ದು ಯಾರು, ಇದೆಲ್ಲ ಸುಮ್ಮನೆ ಹಾಗೆ ಬೇಕಿದ್ರೆ ನೀವು ಜಸ್ಟ್ ಇಲ್ಲಿ ನೋಡ್ಕೊಂಡಿರಿ. ಬಟ್ ಇಲ್ಲಿ ನೀವು ಬರೀಬೇಕಾಗಿರೋದು ಆ್ಯಂಟಿಬಯೋಟಿಕ್ಸ್ ಯಾವುದು ಮೇನಾಗಿ ಪೆನ್ಸಿಲಿಯಂ ನೊಟ್ಯಾಟಮ್ನ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಕೆಮಿಕಲ್ಸಲ್ಲಿ ಬಂದರೆ ಇಲ್ಲಿ ನೋಡಿ, ಕೆಮಿಕಲ್ಸಿಗೆ ಬಂದಾಗ ನೀವು ತುಂಬ ಕೇರ್ಫುಲ್ಲಾಗಿ ಒಂದಷ್ಟು ಕೆಮಿಕಲ್ಗಳನ್ನ ನೀವು ಕಲಿಬೇಕಾಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ಎಲ್ಲ ಏನಿದೆ ಇದೆಲ್ಲ ನಿಮಗೆ ಎಲ್ಲ MCQ ಅಲ್ಲಿ ಅಥವಾ 2 ಮಾರ್ಕ್ಸ್ ಅಥವಾ 3 ಮಾರ್ಕ್ಸಲ್ಲಿ ಬರುವಂಥ ಚಾನ್ಸಸ್ ಇರುತ್ತೆ. ಫಸ್ಟ್ ಒನ್ ಏನಿದೆ ಆಸ್ಪರ್ಜಿಲಸ್ ನೈಗರ್. ಆಸ್ಪರ್ಜಿಲಸ್ ನೈಗರ್ ಏನಿದೆ ಇದೊಂದು ಫಂಗಸ್. ಇದರಿಂದ ಏನು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಸಿಟ್ರಿಕ್ ಆ್ಯಸಿಡ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ.
Next Acetobacter aceti. Acetobacter aceti ಇಲ್ಲೇ ಒಂದು ಕ್ಲೂ ಸಿಗ್ತಿದೆ ನನಗೆ. ಅಸಿಟೆ ಅಂತ ಬಂದ ತಕ್ಷಣ ಅಸಿಟಿಕ್ ಆ್ಯಸಿಡ್, ಅಸಿಟೋಬ್ಯಾಕ್ಟರ್ ಅಸಿಟೈ ನಿಮಗೆ ಈಸಿಯಾಗಿ ನೆನ್ಪಿಟ್ಕೋಬೋದು ಅಸಿಟಿಕ್ ಆ್ಯಸಿಡ್ ಅಂತ. ಇಲ್ಲಿ ಸಿಟ್ರಿಕ್ ಆ್ಯಸಿಡ್ ಸ್ವಲ್ಪ ಬೇರೆ ಥರ ಇದೆ ಹೆಸರು, ಅದೊಂದು ನೀವು ಹಾಗೆ ಬೈಹಾರ್ಟ್ ಮಾಡಿಬಿಡಿ, ಕಲ್ತ್ಕೊಂಬಿಡಿ. ರಿಪೀಟೆಡ್ ಆಗಿ ಯೂಸ್ ಮಾಡ್ತಿದ್ರೆ ನಿಮಗೆ ಅದು ಈಸಿಯಾಗಿ ನೆನಪಿರುತ್ತೆ. ನೆಕ್ಸ್ಟ್ ಕ್ಲಾಸ್ಟ್ರೇಡಿಯಂ ಬ್ಯೂಟರಿಕಮ್, ಇದು ಒಂದು ಬ್ಯಾಕ್ಟೀರಿಯಾ, ಇದರಿಂದ ಬ್ಯೂಟರಿಕ್ ಆ್ಯಸಿಡ್ನ ಪ್ರೊಡ್ಯೂಸ್ ಮಾಡ್ಬೋದು. ಓಕೆ, ಸೊ ಈ ಥರ ಕೆಲವೊಂದು ಆ್ಯಸಿಡ್ ಪ್ರೊಡಕ್ಷನಲ್ಲಿ ಏನಿದೆ ಈ ಬ್ಯಾಕ್ಟೀರಿಯಾಗಳು ಯೂಸ್ ಆಗ್ತಾ ಇದೆ. ಇನ್ನೊಂದು ಯಾವುದು ಆಲ್ರೆಡಿ ನಾವು ಡಿಸ್ಕಸ್ ಮಾಡಿದ್ವಲ್ಲ, ಮಿಲ್ಕಿಂದ ನಮ್ಗೆ ಯಾವ್ದು ಸಿಗ್ತಾ ಇದೆ, ಲ್ಯಾಕ್ಟೋಬ್ಯಾಸಿಲಸ್ ಸಿಗ್ತಾ ಇದೆ ಅಲ್ವಾ, ಆ ಬ್ಯಾಕ್ಟೀರಿಯಾಯಿಂದ ಲ್ಯಾಕ್ಟಿಕ್ ಆ್ಯಸಿಡ್ ಸಿಗುತ್ತೆ. ಓಕೆ, ಲ್ಯಾಕ್ಟಿಕ್ ಆ್ಯಸಿಡ್ ಅಲ್ಲೇ ನಾವು ಡಿಸ್ಕಸ್ ಮಾಡಿದ್ವಿ, ಬೇಕಿದ್ರೆ ಅದನ್ನು ಕೂಡ ನೀವು ಇಲ್ಲಿ ಆ್ಯಡ್ ಮಾಡ್ಬೋದು. ಇನ್ನೊಂದು ಯಾವುದು ಡಿಸ್ಕಸ್ ಮಾಡಿದ್ವಿ ನಾವು ಆಲ್ಕೋಹಾಲ್ ಪ್ರೊಡಕ್ಷನಲ್ಲಿ, ಈಸ್ಟ್ ಸ್ಯಾಕ್ರೋಮೈಸಿಸ್ ಸರ್ವಿಸಿ, ಅದು ಏನನ್ನ ಪ್ರೊಡ್ಯೂಸ್ ಮಾಡುತ್ತೆ, ಆಲ್ಕೋಹಾಲ್ನ ಪ್ರೊಡ್ಯೂಸ್ ಮಾಡುತ್ತೆ. Alcohol is nothing but ethanol ಅಥವಾ ಮೆಥನಾಲ್, ಇದೆಲ್ಲ ಆಲ್ಕೋಹಾಲೇ. ಸೊ ಬೇಕಿದ್ರೆ ಅದನ್ನು ಇಲ್ಲಿ ನೀವು ಆ್ಯಡ್ ಮಾಡಿ, ಲ್ಯಾಕ್ಟೋಬ್ಯಾಸಿಲಸ್ನು ಬೇಕಿದ್ರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಇದು ಸ್ಯಾಕ್ರೋಮೈಸಿಸ್ ಸರ್ವಿಸ್ ಏನಿದೆ ಎಥನಾಲ್ ಪ್ರೊಡ್ಯೂಸ್ ಮಾಡೋದು ಅದನ್ನು ಬೇಕಿದ್ರೆ ನೀವು ಆ್ಯಡ್ ಮಾಡ್ಬೋದು. ಅದೆರಡನ್ನು ರಿಪೀಟ್ ಆಗಿರೋದ್ರಿಂದ ನಾನು ಇಲ್ಲಿ ಮೆನ್ಷನ್ ಮಾಡಿಲ್ಲ, ಅದನ್ನು ಬೇಕಿದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ಸೊ ಮೂರು ನೆನ್ಪಿಟ್ಕೊಳ್ಳಿ ಈಸಿಯಾಗಿ. ನಿಮಗೆ ಇದನ್ನು ನೆನ್ಪಿಟ್ಕೊಳ್ಳೋಕೆ ಕಷ್ಟ ಆಗ್ತಿದೆ ಅಂದರೆ ನೀವು ಇಲ್ಲ ಏನಾದರೂ ಒಂದು ಫನ್ ರೀತಿಯಲ್ಲಿ ಏನಾದರೂ ಒಂದು ಇದಕ್ಕೆ ರಿಲೇಟೆಡ್ ಸ್ಟೋರಿ ಮಾಡ್ಕೊಂಡು ನೆನ್ಪಿಟ್ಕೊಳ್ಳಿ, ಇಲ್ಲಾಂದರೆ ಇದಕ್ಕೊಂದು ಫನ್ನಾಗಿ ಏನಾದರೂ ಒಂದು ಏನು ಸಾಂಗ್ ಏನಾದರೂ ಕ್ರಿಯೇಟ್ ಮಾಡ್ಕೊಳ್ಳಿ. ಏನಾದರೂ ಒಂದು ನಿಮ್ಮದೇ ಆದ ಒಂದು ಓನ್ ಟ್ರಿಕ್ನ ಇಟ್ಕೊಂಡು ಈ ಥರ ಕಲಿಯೋದ್ರಿಂದ ನಿಮಗೆ ನೆನಪಿರುತ್ತೆ. ಇಲ್ಲ ನೀವು ಡೈರೆಕ್ಟಾಗಿ ಹಾಗೇ ಕಲಿತೀನಿ ಅಂದ್ರೂ ವೆಲ್ ಆ್ಯಂಡ್ ಗುಡ್, ನೀವು ಹಾಗೇ ಕಲಿಬೋದು, ಕಷ್ಟ ಏನೂ ಇಲ್ಲ. Acetic acid, Acetobacter aceti, Clostridium butyricum, butyric acid, ಇದೆರಡು ಈಸಿಯಾಗಿದೆ. ಒಂದು ಆಸ್ಪರ್ಜಿಲಸ್ ನೈಗರ್ನ ನೋಡ್ಕೊಂಡಿದ್ರೆ ಸಾಕು, ಸಿಟ್ರಿಕ್ ಆ್ಯಸಿಡ್ ಅಂತ. ನೆಕ್ಸ್ಟ್ ಎನ್ಸೈಮ್ಗಳು ಯಾವುದು ಅಂತ ನೋಡೋಣ. ಎನ್ಸೈಮ್ಗಳ ಅಂಡರಲ್ಲಿ ನೀವು ಫಸ್ಟ್ ನಿಮಗೆ ಏಸ್ ಅಂತ ವರ್ಡ್ ಯೂಸ್ ಮಾಡ್ತೀರಲ್ಲ, ಅದೆಲ್ಲ ಎನ್ಸೈಮ್ಗಳೇ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಲೈಪೇಸ್, ಪೆಕ್ಟಿನೇಸ್, ಇದೆಲ್ಲ ಏನಿದೆ ಏಸ್ ಅಂತ ಬಂದಾಗ ವರ್ಡ್ ಅದೆಲ್ಲ ಎನ್ಸೈಮ್ಸ್ ಆಗಿರುತ್ತೆ. ಸೊ ಎನ್ಸೈಮ್ಸ್ಗಳು ಯಾವ್ದು ಯೂಸ್ ಮಾಡ್ತಿದ್ದಾರೆ, ಒಂದು ಲೈಪೇಸ್ ಎನ್ಸೈಮ್. ಸೊ ಈ ಲೈಪೇಸ್ನ ಎಲ್ಲಿ ಯೂಸ್ ಮಾಡ್ತಿದ್ದಾರೆ ನೋಡೋಣ. ಈಗ ಲೈಪೇಸ್ನ ಎಲ್ಲಿ ಯೂಸ್ ಮಾಡ್ತಾರೆ ಅಂದರೆ ಡಿಟರ್ಜೆಂಟಲ್ಲಿ ಯೂಸ್ ಮಾಡ್ತಾರೆ. ಇದನ್ನು ಏನಕ್ಕೆ ಡಿಟರ್ಜೆಂಟೆಲ್ಲ ಏನಕ್ಕೆ ಯೂಸ್ ಮಾಡ್ತಾರೆ? ನಿಮ್ಮ ಮನೆಯಲ್ಲೆಲ್ಲ ಡಿಟರ್ಜೆಂಟ್ ಯೂಸ್ ಮಾಡಿದಾರಲ್ವ, ಬಟ್ಟೆ ವಾಶ್ ಮಾಡೋದಕ್ಕೆಲ್ಲ ಯೂಸ್ ಮಾಡ್ತಾರಲ್ವ. ಮೇನ್ ಆಗಿದ್ದು ಆಯಿಲಿ ಸ್ಟೇನ್ಸ್ ಏನಿದೆ ಅದನ್ನು ರಿಮೂವ್ ಮಾಡೋದಕ್ಕೋಸ್ಕರ ಇಲ್ಲಿ ಯೂಸ್ ಮಾಡ್ತಾರೆ. ಸೊ ಎಲ್ಲಿ ಲಾಂಡ್ರಿ, ಸೊ ಇಲ್ಲಿ ಈ ಹೌಸ್ ಹೋಲ್ಡ್ ಅಂಡರಲ್ಲಿ ಬಂತಲ್ವಾ ಅಂತ ನೀವು ಅನ್ಕೋಬೇಡಿ, ಯಾಕೆಂದರೆ ಇದು ಲಾರ್ಜ್ ಸ್ಕೇಲಲ್ಲಿ ನಾವು ಮಾತಾಡ್ತಾ ಇರೋದು, ಇಂಡಸ್ಟ್ರಿ ಲೆವೆಲಲ್ಲಿ. ನೀವು ಲಾಂಡ್ರಿ ನಾವು ಮನೇಲಿ ಮಾಡಿದ್ರು ಕೂಡ ಆ ಪ್ರೊಡಕ್ಷನ್ ಎಲ್ಲ ಆಗ್ತಿದೆ, ಡಿಟರ್ಜೆಂಟ್ ಪ್ರೊಡಕ್ಷನ್ ಎಲ್ಲ ಆಗುತ್ತೆ, ಇಂಡಸ್ಟ್ರಿಯಲ್ಲೇ ಆಗುತ್ತಲ್ವ. ಸೊ ಹಾಗಾಗಿ ಇದನ್ನು ಇಂಡಸ್ಟ್ರಿ ಅಂಡರಲ್ಲಿ ಕೊಟ್ಟಿದ್ದಾರೆ. ಸೊ ಡಿಟರ್ಜೆಂಟ್ ಏನು ಪ್ರೊಡಕ್ಷನ್ ಇದೆ ಅಲ್ಲ, ಡಿಟರ್ಜೆಂಟ್ ಫಾರ್ಮೇಷನ್ ಮಾಡುವಾಗ ಲೈಪೇಸ್ನ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಪೆಕ್ಟಿನೇಸಸ್ ಮತ್ತು ಪ್ರೋಟಿಯೇಸಸ್ ಈ ಎನ್ಸೈಮ್ಗಳೇನಿದೆ ಇದನ್ನು ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಬಾಟಲ್ ಫ್ರೂಟ್ ಜ್ಯೂಸಸ್ ಅದನ್ನು ಪ್ಯೂರಿಫೈ ಮಾಡೋದಕ್ಕೋಸ್ಕರ, ಈಗ ಆಲ್ರೆಡಿ ನಿಮಗೆ ತುಂಬ ಎಷ್ಟೊಂದು ಫ್ರೂಟ್ ಜ್ಯೂಸ್ ಎಲ್ಲ ಸಿಗುತ್ತಲ್ವ ಅಂಗಡಿಯಲ್ಲಿ, ನೀವು ನೋಡಿರ್ತೀರ, ಫ್ರೂಟಿ ಆಗಿರ್ಬೋದು ಇಲ್ಲ ಇನ್ನೊಂದಾಗಿರ್ಬೋದು. ಬಾಟಲ್ ಜ್ಯೂಸಸ್ ಅಂದರೆ ಪೆಪ್ಸಿ, ಕೋಕೋಕೋಲಾ, ಸ್ಪ್ರೈಟ್ ಇದೆಲ್ಲ ಏನಿದೆ, ಇದೆಲ್ಲ ಜ್ಯೂಸಸ್ ಇರುತ್ತಲ್ಲ, ಬಾಟಲ್ ಜ್ಯೂಸಸ್, ಇದು ಆ ಥರ ಫ್ರೂಟ್ ಜ್ಯೂಸಸ್ ಆದರೂ ಆಗ್ಬೋದು ಅಥವಾ ಕಾರ್ಬೊನೇಟೆಡ್ ಜ್ಯೂಸಸ್ ಆದರೂ ಆಗ್ಬೋದು. ಅದರದ್ದು ಪ್ಯೂರಿಫಿಕೇಷನ್ಗೆ ಈ ಪೆಕ್ಟಿನೇಸ್ನ ಯೂಸ್ ಮಾಡ್ತಾರೆ. ಸೊ ಈ ಎನ್ಸೈಮ್ಗಳೇನಿದೆ ಇದು ಕೂಡ ಲಾರ್ಜ್ ಸ್ಕೇಲ್ ಇಂಡಸ್ಟ್ರಿಯಲ್ ಪ್ರೊಡಕ್ಷನಲ್ಲಿ ಬರೋದ್ರಿಂದ ಇದೆರಡು ನೆನ್ಪಿಟ್ಕೊಳ್ಳಿ. ಲೈಪೇಸ್ ಏನು ಮಾಡ್ತಾ ಇದೆ ಮತ್ತು ಪೆಕ್ಟಿನೇಸ್ ಮತ್ತು ಪ್ರೋಟಿಯೇಸಸ್ ಎರಡೂ ನೀವು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಬಯೋ ಆ್ಯಕ್ಟಿವ್ ಮಾಲಿಕ್ಯೂಲ್ಸ್, ಇದನ್ನು ಸ್ವಲ್ಪ ನಾನು ರಿಪೀಟೆಡ್ ಆಗಿ ಕೆಲವೊಂದು ಪೇಪರ್ಗಳಲ್ಲಿ 2 ಮಾರ್ಕ್ಸ್ಗೆ 3 ಮಾರ್ಕ್ಸ್ಗೆ ನೋಡಿದ್ದೀನಿ. ಸೊ ಇದು ಇಂಪಾರ್ಟೆಂಟ್ ಆಗಿರುತ್ತೆ, ಇದನ್ನು ಇಂಪಾರ್ಟೆಂಟ್ ಅಂತ ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಏನು ಓದಬೇಕು ಅಂತಂದರೆ ಈ ಎರಡು ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ, ಸೈಕ್ಲೋಸ್ಪೋರಿನ್ ಮತ್ತು ಸ್ಟ್ಯಾಟಿನ್. ಓಕೆ, ಇದು ಏನು ಮಾಡ್ತಿದೆ ಅಂತ, ಈಗ ಯಾವುದರಿಂದ ಪ್ರೊಡ್ಯೂಸ್ ಆಗ್ತಾಯಿದೆ ಮತ್ತು ಏನದರದ್ದು ಫಂಕ್ಷನ್, ಇದನ್ನು ನೀವು ಕಲಿಬೇಕಾಗುತ್ತೆ. ಸೈಕ್ಲೋಸ್ಪೋರಿನ್ ಎ ಅನ್ನೋದು ಏನಿದೆ, ಇದೊಂದು ಬಯೋ ಆ್ಯಕ್ಟಿವ್ ಮಾಲಿಕ್ಯೂಲ್. ಯಾವುದರಿಂದ ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಅಂದರೆ ಒನ್ ಆಫ್ the fungus. ಯಾವ ಫಂಗಸ್? ಟ್ರೈಕೋಡರ್ಮಾ ಪಾಲಿಸ್ಪೋರಮ್. ಈ ಫಂಗಸ್ಸಿಂದ ಈ ಸೈಕ್ಲೋಸ್ಪೋರಿನ್ ಎ ಅನ್ನೋ ಒಂದು ಬಯೋ ಆ್ಯಕ್ಟಿವ್ ಮಾಲಿಕ್ಯೂಲ್ನ ಪ್ರೊಡ್ಯೂಸ್ ಮಾಡ್ತಾರೆ. ಏನಕ್ಕೆ ಇದನ್ನು ಯೂಸ್ ಮಾಡ್ತಾರೆ ಅಂದರೆ ಇದನ್ನು ಇಮ್ಯುನೋ ಸಪ್ರೆಸಿವ್ ಏಜೆಂಟ್ ಆಗಿ ಇದನ್ನು ಯೂಸ್ ಮಾಡ್ತಿದ್ದಾರೆ. ಇಮ್ಯುನೋ ಸಪ್ರೆಸಿವ್ ಏಜೆಂಟ್ ಅಂದರೆ ಏನು ಅಂತ ಈಗ ನೀವು ಅನ್ಕೋಬೋದು. ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ ಗೊತ್ತಾ, ಅಂದರೆ ಈಗ ಕೆಲವೊಬ್ರಿಗೆ ಕಿಡ್ನಿ ಫೇಲ್ ಆಗಿರುತ್ತೆ, ಇನ್ನೊಬ್ಬರಿಂದ ಕಿಡ್ನಿನ ಟ್ರಾನ್ಸ್ಪ್ಲಾಂಟ್ ಮಾಡಿ ಅವ್ರ ಬಾಡಿಗೆ ಹಾಕ್ತಾರೆ. ಸೊ ಆಗ ನಮ್ಮ ಬಾಡಿ ಏನು ಮಾಡುತ್ತೆ ಅಂತಂದರೆ ಹೊಸದೇನೋ ಬಂತಲ್ಲ ಅಂತ ನಮ್ಮ ಬಾಡಿ ಅದನ್ನು ರಿಜೆಕ್ಟ್ ಮಾಡಿ ಅದನ್ನು ಕಿಲ್ ಮಾಡುವಂಥ ಚಾನ್ಸಸ್ ತುಂಬ ಇರುತ್ತೆ. ಸೊ ಆ ಥರ ಅದು ಬೇರೆದು ನಮ್ಮದಲ್ಲ ಅಂತ ಹೇಳಿ ಅದನ್ನು ರಿಜೆಕ್ಟ್ ಮಾಡಬಾರ್ದು ಅಂತ ಇವ್ರೇನು ಮಾಡ್ತಾರೆ, ಒಂದು ಕೆಮಿಕಲ್ನ ಹಾಕ್ತಾರೆ ಬಾಡಿಗೆ. ಎಂಥ ಕೆಮಿಕಲ್ ಅಂದರೆ ಅದೇನೇ ಸೈಕ್ಲೋಸ್ಪೋರಿನ್ ಎ. ಅದೇನು ಮಾಡುತ್ತೆ ಅಂತಂದರೆ ಇಮ್ಯುನೋಸಪ್ರೆಸಿವ್ ಏಜೆಂಟ್, ನಮ್ಮ ಇಮ್ಯೂನ್ ಸಿಸ್ಟಮ್ ಅದ್ರ ಮೇಲೆ ಆ್ಯಕ್ಟ್ ಮಾಡಿ ಅದನ್ನು ಸಾಯಿಸದೇ ಇರೋ ಥರ ನೋಡ್ಕೊಳ್ಳೋದಕ್ಕೆ ಇದು ಒಂದು ಪ್ರೊಟೆಕ್ಟಿವ್ ಆಗಿ ಇರೋ ಥರ ಇದೊಂದು ಕೆಮಿಕಲ್ನ ಬಾಡಿಗೆ ಇಂಜೆಕ್ಟ್ ಮಾಡ್ತಾರೆ. ಸೊ ಇದು ತುಂಬಾ ಈಸಿ ಇದೆ ನೆನ್ಪಿಟ್ಕೊಳ್ಳೋದು. ಸೈಕ್ಲೋಸ್ಪೋರಿನ್ ಎ ಏನಿದೆ ಈ ಫಂಗಸ್ ಯಾವುದರಿಂದ ತೊಗೋತಿದ್ದಾರೆ? ಟ್ರೈಕೋಡರ್ಮಾ ಪಾಲಿಸ್ಪೋರಮಿಂದ ತೊಗೊತಿದ್ದಾರೆ. ಇದನ್ನು ಏನಾಗಿ ಯೂಸ್ ಮಾಡ್ತಿದ್ದಾರೆ? ಇಮ್ಯುನೋಸಪ್ರೆಸಿವ್ ಏಜೆಂಟ್ ಆಗಿ ಯೂಸ್ ಮಾಡ್ತಿದ್ದಾರೆ ಅಷ್ಟೇ. Next statin. Statin ಯಾವುದರಿಂದ, ಯಾವ ಫಂಗಸ್ಸಿಂದ ತಗೋತಿದ್ದಾರೆ? ಒಂದು ಈಸ್ಟಿಂದ ತಗೋತಾ ಇದ್ದಾರೆ, ಮೊನಾಸ್ಕಸ್ ಪರ್ಪ್ಯೂರಿಯಸ್. ಓಕೆ, ಮೊನಾಸ್ಕಸ್ ಪರ್ಪ್ಯೂರಿಯಸ್ ಅನ್ನೋ ಒಂದು ಫಂಗಸ್ ಅಥವಾ ಈಸ್ಟಿಂದ ಇದನ್ನು ಪ್ರೊಡ್ಯೂಸ್ ಮಾಡ್ತಾರೆ. ಇದನ್ನು ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಬ್ಲಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋದಕ್ಕೋಸ್ಕರ. ಓಕೆ, ಕೊಲೆಸ್ಟ್ರಾಲ್ನ ಬಾಡಿಯಲ್ಲಿ ಕಡಿಮೆ ಮಾಡೋದಕ್ಕೋಸ್ಕರ ಇದನ್ನು ಸ್ಟ್ಯಾಟಿನ್ನ ಯೂಸ್ ಮಾಡ್ತೀವಿ. ಸೊ ಇದೇನಿದೆ ಇದೆಲ್ಲ ನೀವು ನಾನು ಏನೇ ಹೇಳ್ತಾ ಬಂದೆ ಅಲ್ಲ, ಇಂಡಸ್ಟ್ರಿ ಲೆವೆಲಲ್ಲಿ ಇರುವಂಥ ಮೈಕ್ರೋ ಆರ್ಗಾನಿಸಮ್ ಹೆಸರುಗಳು ಹೇಗೆ ಪ್ರೊಡ್ಯೂಸ್ ಮಾಡ್ತಾರೆ, ಯಾವುದನ್ನು, ಇದೆಲ್ಲ ನೇಮ್ಗಳನ್ನ ನೀವು ನೆನ್ಪಿಟ್ಕೊಂಡ್ರೆ ಈಸಿಯಾಗಿ ಎಲ್ಲೋ ಒಂದು ಕಡೆ ನಿಮಗೆ ಡೆಫಿನೆಟ್ಲಿ ನನಗೆ ಅನಿಸ್ತಾ ಇದೆ ಎಕ್ಸಾಮಲ್ಲಿ ಡೆಫಿನೆಟ್ಲಿ ಒಂದು ಬಂದೇ ಬರುತ್ತೆ, ನೀವು ಇದನ್ನು ಆನ್ಸರ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ.
ಸೊ ಇದಿಷ್ಟು ಏನಿದೆ, ಇದು ಇಂಡಸ್ಟ್ರಿ ಲೆವೆಲಲ್ಲಿ ಮೈಕ್ರೋ ಆರ್ಗನಿಸಮ್ ಹೇಗೆ ಯೂಸ್ ಆಗ್ತಿದೆ ಅಂತ ಆಯಿತು. ಫಸ್ಟ್ ಒನ್ ಏನು ಕ್ವಶನ್ ಕಲ್ತ್ರಲ್ಲ, ಹೌಸ್ ಹೋಲ್ಡಲ್ಲಿ ಹೇಗೆ ಯೂಸ್ ಆಗ್ತಿದೆ ಅಂತ, ಅದನ್ನು ನೀವು ತುಂಬ ಟೈಮ್ ಕೊಟ್ಟು ಕಲಿಯುವಂಥ ನೆಸೆಸಿಟಿ ಇಲ್ಲ. ಬೇಗ ನಿಮಗೆ ಬೇಗ ರಿಕಾಲ್ ಆಗಿಬಿಡುತ್ತೆ ಅದು. ಬರೀ ಆರ್ಗಾನಿಸಮ್ಸ್ ಹೆಸರನ್ನ ನೆನ್ಪಿಟ್ಕೊಂಡ್ರೆ ಸಾಕು. ಬಟ್ ಇಲ್ಲಿ ಏನಿದೆ, ಇಂಡಸ್ಟ್ರಿ ಲೆವೆಲಲ್ಲಿ ಇದನ್ನು ನೀವು ಪ್ರತಿಯೊಂದನ್ನು ನೀವು ಹೆಸರನ್ನ ಕಲಿತು ಟೈಮ್ ಕೊಟ್ಟು ಅದನ್ನು ಪ್ರಾಕ್ಟೀಸ್ ಮಾಡಿ ನೀವು ಕರೆಕ್ಟ್ ಸ್ಪೆಲ್ಲಿಂಗ್ನ ಬರೀಬೇಕಾಗುತ್ತೆ. ಸೊ ಇದನ್ನು ನೀವು ಕಂಪ್ಲೀಟಾಗಿ ಸ್ವಲ್ಪ ಟೈಮ್ ಕೊಡಿ. ಟೈಮ್ ಕೊಟ್ಟು ಪ್ರತಿಯೊಂದನ್ನು ರಿಕಾಲ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನೀವು ಬರೆದು ಬರೆದು with spelling, proper spelling practice ಮಾಡಿ. ನಾನು ಕೊಡ್ತಾರಂಥ ಟಿಪ್ಸ್ಗಳನ್ನೆಲ್ಲ ನೀವು ಫಾಲೋ ಮಾಡಿದ್ರೆ ಎಕ್ಸಾಮಲ್ಲಿ ಡೆಫಿನೆಟ್ಲಿ ಒಳ್ಳೆ ಮಾರ್ಕ್ಸ್ ಬರುತ್ತೆ. ಮರೀದೇನೆ ನೀವು ನಾನು ಏನು ಕೊಡ್ತಾಯಿದ್ದೀನಿ ಇಷ್ಟೇ ಪಾಯಿಂಟ್ಸ್ನ ಕಲೀರಿ, ಬರೆದು ಪ್ರಾಕ್ಟೀಸ್ ಮಾಡಿ, ಡೆಫಿನೆಟ್ಲಿ ನಿಮಗೆ ಈ ಸಲ ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ಬಂದೇ ಬರುತ್ತೆ. ನನ್ನ ವಿಡಿಯೋಗಳನ್ನ ಫಾಲೋ ಮಾಡ್ತಾಯಿರಿ. ನೆಕ್ಸ್ಟ್ ನಾನು ಅಪ್ಕಮಿಂಗ್ ವೀಡಿಯೋಸಲ್ಲೂ ಕೂಡ ಎಲ್ಲ 5 ಮಾರ್ಕ್ಸ್ ಇಂಪಾರ್ಟೆಂಟ್ ಕ್ವಶನ್ಸ್ ಏನಿದೆ ಅದನ್ನು ಕವರ್ ಮಾಡ್ತಾ ಇರ್ತೀನಿ. 5 ಮಾರ್ಕಲ್ಲೇ ಬರಬೇಕು ಅಂತೇನಿಲ್ಲ, ಅದೇ ಕ್ವಶನ್ಗಳು 3 ಮಾರ್ಕ್ಸಲ್ಲೂ ಬರುವಂಥ ಚಾನ್ಸಸ್ ಇರೋದ್ರಿಂದ ಅಲ್ಲೇ ನಿಮಗೆ ಮೀನ್ ವೈಲ್ ಎರಡನ್ನೂ ಕಲ್ತಂಗಾಗುತ್ತೆ. 5 mark as well as 3 ಮಾರ್ಕ್ಸ್ನ ಕಲ್ತಂಗಾಗುತ್ತೆ. ಕಂಪ್ಲೀಟಾಗಿ ನಾವು ಹೇಳುವಂಥ ಟಿಪ್ಸ್ಗಳನ್ನ ಫಾಲೋ ಮಾಡೋದಷ್ಟೇ ಅಲ್ಲ, ನೀವು ಅದನ್ನು ಬರೆದು ಪ್ರಾಕ್ಟೀಸ್ ಮಾಡಿ ನಮಗೆ ಬರ್ತಿದ್ಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ, ವಿಡಿಯೋ ನೋಡ್ತಾರೆ, ಓ ಗೊತ್ತಾಯಿತು ಗೊತ್ತಾಯಿತು ಅಂತ ಬಿಟ್ಬಿಡ್ತಾರೆ. ಹಾಗೆ ಮಾಡಬೇಡಿ. ಒಂದು ಪೇಪರ್ ತೊಗೊಂಡು ನೀವೇ ಬರೆದು ನೋಡಿ, ನನಗೆ ನನ್ನೆಲ್ಲ ಕೇಳ್ಕೊಂಡ್ರದನ್ನ ಅರ್ಥ ಮಾಡ್ಕೊಂಡ್ರದನ್ನ ಬರೆಯೋಕ್ಕೆ ಆಗ್ತಿದೆಯಾ ಇಲ್ವಾ ಅಂತ ನೀವು ಪ್ರಾಕ್ಟೀಸ್ ಮಾಡಿ ನೋಡಿ. ಪ್ರಾಕ್ಟೀಸ್ ಮಾಡಿದಾಗ ನೀವು ಮಾಡ್ತಾ ಇರೋಂಥ ಮಿಸ್ಟೇಕ್ ಏನು ಅಂತ ನಿಮಗೆ ಅರ್ಥ ಆಗುತ್ತೆ. ಮಿಸ್ಟೇಕ್ಸ್ ಎಲ್ಲಿ ಆಗ್ತಾಯಿದೆ ಅದನ್ನು ರೆಕ್ಟಿಫೈ ಮಾಡಿಕೊಂಡು ನೀವು ಕಲ್ತ್ಕೊಂಡ್ರೆ ಡೆಫಿನೆಟ್ಲಿ ಎಕ್ಸಾಮಲ್ಲಿ ಒಳ್ಳೆ ಸ್ಕೋರಿಂಗ್ ಬರುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಇನ್ನೊಂದು 5 ಮಾರ್ಕ್ಸ್ ಕ್ವಶನ್ಸ್ನ ನೋಡ್ತಾ ಹೋಗೋಣ. Will meet in the next video. Until then, bye bye.